ಈ ಹೋಟೆಲ್ ಬರೋ ಕಸ್ಟಮರ್ಗೆ ಈ ಹೋಟೆಲ್ ಓನರು ನಮ್ಮಲ್ಲಿ ಇವತ್ತು ದೇವಲೋಕದ ಅಮೃತ ಇದೆ ಕೊಡ್ಲಾ ಅಂತ ಕೇಳಿದ್ರೆ ಕಸ್ಟಮರ್ಗಳೆಲ್ಲ ಬಂದವ್ರು ಕೇಳೋದು ಒಂದೇ ಒಂದು, ಫಸ್ಟ್ ನಿಮ್ ಚಪಾತಿ ಕೊಟ್ಬಿಡಿ, ಅದು ತಿಂದ್ಮೇಲೆ ಅಮೃತನ ಕೊಡಿ ಅಂತ ಕೇಳ್ತಾರೆ. ಆ ಥರದೊಂದು ಚಪಾತಿ ಕ್ರೇಜ್ ಇರೋ ಜಾಗ ಇದು. ನಮ್ಮೂರ್ ಸೈಡು ಒಂದು ಫೇಮಸ್ ಗಾದೆ ಇದೆ, ತಲೆಗಿಂತ ಹೆಲ್ಮೆಟ್ ದೊಡ್ಡದು ಅಂತ. ಸೊ ಈ ಚಪಾತಿ ನೋಡಿದ್ಮೇಲೆ ನನ್ಗೆ ಆ ಗಾದೆ ನೆನಪು ಬಂತು. ಸೊ ನೋಡಿ, ತಟ್ಟೆಗಿಂತ ದೊಡ್ಡದಾಗಿದೆ ಈ ಚಪಾತಿ. ನಿಮ್ಗೆ ಯಾವ ಗಾದೆ ನೆನಪು ಬಂತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಆದ್ರೆ ತಲೆಗಾದೆದು ಒರಿಜಿನಲ್ ವರ್ಷನ್ ಬಂತು ಕಮೆಂಟ್ ಮಾಡಕ್ ಹೋಗ್ಬಿಡ್ರ ನಾವು. ಈ ಹೋಟೆಲ್ನ ಚಪಾತಿ ಸೈಜ್ ಹೆಂಗೈತೆ ಅಂದ್ರೆ ತೊಂಬತ್ತೈದು ಕೆಜಿ ದೇಹನೇ ಮುಚ್ಚಾಕ್ಬಿಡುತ್ತೆ. ಏನೋ ಒಂದ್ ಚಪಾತಿಗೆ ಐವತ್ತು ರೂಪಾಯಿನ. ನೀವೇನಾದ್ರೂ ಚಪಾತಿ ತಿನ್ನಕ್ಕೆ ಹೋಟೆಲ್ನಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲ ವೆಯ್ಟ್ ಮಾಡಿದ್ರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಏನಕ್ಕೆ ಅಂದ್ರೆ ಈ ಶಿವಲಿಂಗ್ ಕೆಫೆ ಏನು ನೋಡ್ತಾ ಇದ್ರಾ, ಈ ಕೆಫೆಲಿ ನೀವೇನಾದ್ರೂ ಚಪಾತಿ ತಿನ್ಬೇಕು ಅಂದ್ರೆ ಮಿನಿಮಮ್ ಅರ್ಧ ಇಂದ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಲೇಬೇಕು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ನಿಮ್ಮನ್ನ ನಂಜನಗೂಡಿನ ಶಿವಲಿಂಗ್ ಕೆಫೆ ಕರ್ಕೊಂಡ್ಬಂದಿದ್ದೀನಿ. ಈ ಹೋಟೆಲ್ ಬರೋದು ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನದ ಹಿಂಭಾಗ ಚಿನ್ನಿವಾರ್ ಕಟ್ಟೆ ಬೀದಿ ಅನ್ನೋ ಜಾಗದಲ್ಲಿ ಬರುತ್ತೆ. ಈ ಹೋಟೆಲಲ್ಲಿ ಮಸಾಲೆ ದೋಸೆ, ಸೆಟ್ ದೋಸೆ, ಸೆಟ್ ಮಸಾಲೆ ದೋಸೆ, ಊಟ ಎಲ್ಲ ಸಿಗುತ್ತೆ. ಈ ಫುಡ್ ಎಲ್ಲ ನೀವೇನಾದ್ರು ಆರ್ಡರ್ ಮಾಡಿದ್ರೆ ಐದರಿಂದ ಹತ್ತು ನಿಮಿಷಕ್ಕೆ ನಿಮ್ಮ ಟೇಬಲ್ ಮೇಲೆ ಇರುತ್ತೆ. ಅದೇ ಇಲ್ಲೆಲ್ಲ ಏನ್ ಕಸ್ಟಮರ್ ವೆಯ್ಟ್ ಮಾಡ್ತಾ ಇದ್ರೆ, ಸೊ ಇವರೆಲ್ಲ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ರೆ ಏನಕ್ಕೆ ಅಂದ್ರೆ ಇಲ್ಲಿ ಸಿಗೋ ಚಪಾತಿಗೋಸ್ಕರ. ಸೊ ಈ ಹೋಟೆಲ್ಲು ಫೇಮಸ್ಸು ಶಿವಲಿಂಗ್ ಕೆಫೆ ಅನ್ನೋಕ್ಕಿಂತ ಚಪಾತಿ ಹೋಟೆಲ್ ಅಂತಾನೆ ಫೇಮಸ್ಸು ನಂಜನಗೂಡಲ್ಲಿ. ಒಂದು ಚಪಾತಿಗೆ ಇದುವರೆಗೂ ನಾನು ಮೂವತ್ತು ರೂಪಾಯಿ ಹೈಯೆಸ್ಟಾಗಿ ಕೊಟ್ಟಿರೋದು. ಸೊ ಹತ್ತು ರೂಪಾಯಿಂದ ಮೂವತ್ತು ರೂಪಾಯಿವರೆಗೂ ಕೊಟ್ಟಿದ್ದೀನಿ. ಆದರೆ ಈ ಹೋಟೆಲಲ್ಲಿ ಒಂದು ಚಪಾತಿ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಅಲ್ಲ ನೂರು ರೂಪಾಯಿ ಆದರೂ ಇಲ್ಲಿರೋ ಬರೋ ಜನ ಚಪಾತಿನೇ ಬೇಕು ಇವ್ರಿಗೆ. ಅನ್ನ ಸಾಂಬಾರು ಬೇಕಾದ್ರೆ ಮೂವತ್ತು ರೂಪಾಯಿ ಕೊಡ್ತೀನಿ ಅಂದರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಬಟ್ ಇವ್ರಿಗೆ ಬೇಕಾಗಿರೋದು ಚಪಾತಿ. ಸೊ ನಾನು ಅದೇ ಚಪಾತಿ ತಿನ್ನೋಕ್ಕೆ ಟ್ರೈ ಮಾಡ್ತಾಯಿನಿ. ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಯಿತು, ಇನ್ನೂ ಚಪಾತಿ ಬಂದು ನಮ್ಮ ಕೈ ಸೇರಿಲ್ಲ. ಸದ್ಯಕ್ಕೆ ಬಂತಪ್ಪ ಅಂತ ಮುಂದೆ ಅಲ್ಲಿ ನೋಡ್ತಾ ಇದೀನಿ. ಸೊ ಅದು ನಮಗೆ ಬಂದಿಲ್ಲ, ಇನ್ನೂ ಆ ಕಡೆಯವ್ರವ್ರಿಗೆ ಕೊಡ್ತಾ ಇದ್ದಾರೆ. ಸೊ ಇಲ್ಲೇನು ಟೋಕನ್ ಸಿಸ್ಟಮ್ ಎಲ್ಲ ಏನಿಲ್ಲ, ಆರ್ಡ್ರ್ ಮಾಡಿದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ತಂದು ಯಾರು ಲೇಟಾಗಿ ಬಂದವ್ರೆ ಫಸ್ಟ್ ಬಂದವ್ರೆ ಅಂತ ಅವ್ರ ಕಣ್ಣು ಅಳತೆಗಿರುತ್ತೆ, ಅವ್ರಿಗೆ ಮಾತ್ರ ಕೊಡ್ತಾರೆ. ನಾನಂತೂ ವೆಯ್ಟ್ ಮಾಡಿ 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 ಮುಸುಡಿ ನೋಡಿ ಹಿಂಗಾಗ್ಬಿಟ್ಟೈತೆ. ಕರೆಕ್ಟಾಗಿ ನಾನು ಹೋಟ್ಲು ಬಂದು ಇಪ್ಪತ್ತೈದು ನಿಮಿಷ ಆಯಿತು. ಸೊ ಇನ್ನೂ ಚಪಾತಿ ಅಂತೂ ಬರಲಿಲ್ಲ. ಇಲ್ಲೆಲ್ಲ ಯಾರ್ಯಾರು ಕೂತಿದ್ದಾರೆ, ಸೊ ಯಾರಿಗೂ ಇನ್ನೂ ಚಪಾತಿ ಬಂದಿಲ್ಲ. ಸೊ ಈ ಬ್ಯಾಚಲ್ಲಿ ಏನಾರು ನನಗೆ ಕೊಡ್ತಾರ ಅಂದರೆ ಖಂಡಿತ ಇಲ್ಲ. ಸೊ ಇನ್ನೂ ಅಲ್ಲಲ್ಲ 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 ಡಿವೈಡ್ ಆಗ್ತಾ ಇದೆ. ನಾನು ಅಣ್ಣ ಚಪಾತಿ ಅಣ್ಣ ಚಪಾತಿ ಅಂತ ಕೂಗ್ತಾನೆ ಇದ್ದೀನಿ. ಸೊ ಏನೂ ಮಾಡೋಂಗಿಲ್ಲ, ತಲೆ ಮೇಲೆ ಕೈ ಎತ್ಕೊಂಡು ಕುತ್ಕೋಬೇಕು. ಟೈಮು ಮೂರು ಗಂಟೆ ಆಯಿತು, ಹೊಟ್ಟೆ ಬೇರೆ ಭಯಂಕರವಾಗಿ ಹಸಿತೈತೆ. ಅಣ್ಣ ಬಾಂಡ್ ಸಿನಿಮಾದಲ್ಲಿ ಅಪ್ಪು ಅವರನ್ನು ರಂಗಾಯಣ ರಘು ಅವ್ರಿಗೆ ಚಪಾತಿ ಚಪಾತಿ ಅಂತ ಇಷ್ಟಲಿ ಕರ್ದಿರಲ್ವೇನೋ, ನನ್ನ ಅಸಲಿ ಅಣ್ಣ ಚಪಾತಿ ಅಣ್ಣ ಚಪಾತಿ ಅಂತ ಕರೆದು ಕರೆದು ಸಾಕಾಗೋಯ್ತು. ಸೊ ಟೈಮ್ ನೋಡಿ ಹೋಗ್ತಾನೆ ಇದೆ, ಇನ್ನೂ ಚಪಾತಿ ಅಂತೂ ನಮ್ಮ ತಟ್ಟೆಗಂತೂ ಬಂದಿಲ್ಲ. ಒಂದು ಬ್ಯಾಚ್ಗೆ ನಾಲ್ಕರಿಂದ ಐದು ಚಪಾತಿ ಕೊಡ್ತಾರೆ. ಸೊ ಜನ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ. ಫೈನಲಿ ನೋಡಿ ಚಪಾತಿ ಬಂದ್ಬಿಡ್ತು. ಚಪಾತಿಗೆ ಸಾಗು ಮತ್ತೆ ಚಟ್ನಿ ಕೊಟ್ಟಿದ್ದಾರೆ. ನಮ್ಮ ಮನೇಲಿ ಇವತ್ತಿಗೂ ನಮ್ಮ ಅಮ್ಮನ ಜೊತೆ ಜಗಳ ಆಡ್ತಾ ಇರ್ತೀನಿ, ಚಪಾತಿ ನನ್ನ ಸಖತ್ ದೊಡ್ಡದಾಗ ಒತ್ತುತ್ತೀಯ, ತವಾಗಿಂತ ದೊಡ್ಡದಾಗ ಒತ್ತುತ್ತೀಯ ಅಂತ. ಸದ್ಯಕ್ಕೆ ಈ ಚಪಾತಿ ನೋಡಿದ್ಮೇಲೆ ನಮ್ಮ ಮನೇಲಿ ಆ ಜಗಳನಾರ ನಿಲ್ಲಿಸ್ಕೋಬೇಕು. ನೋಡಿ ತಟ್ಟೆಗಿಂತ ದೊಡ್ಡದಾಗೈತೆ ಚಪಾತಿ. ಬಿಸಿ ಬಿಸಿಯಾಗಿ ಕೊಟ್ಟಿದ್ದಾರೆ. ತಂಗ್ಳಂತೂ ಕೊಡಕ್ ಚಾನ್ಸೇ ಇಲ್ಲ ಬಿಡಿ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೇಟ್ ಮಾಡ್ಬಿಟ್ಟು ತಂಗ್ಳು ಕೊಟ್ರೆ ಜನ ಬಿಡ್ತಾರ? ಸೊ ಬಿಸಿಯಾಗಂತೂ ಐತೆ. ಚಪಾತಿನೂ ಐವತ್ತು ರೂಪಾಯಿ ಕೊಡೋಷ್ಟು ವರ್ತು ಇದೆ, ಅಷ್ಟು ದೊಡ್ಡದಾಗಂತೂ ಇದೆ. ಒಬ್ಬರೇ ಖಾಲಿ ಮಾಡಬೇಕು, ಅದೇ ಇರೋದು ಚಾಲೆಂಜು.
ಚಪಾತಿ ತಟ್ಟೆಗಿಂತ ದೊಡ್ಡದಾಗಿರೋದು ಓಕೆ, ಸೊ ಫ್ರೇಮ್ಗಿಂತನೂ ದೊಡ್ಡದಾಗ್ಬಿಡ್ತಾ ಇದೆ. ಕ್ಯಾಮ್ರಾ ಹಿಂದೆ ಇಟ್ಕೊಂಡು ತೋರಿಸೋ ರೀತಿ ಐತೆ. ಸೊ ಆ ರೇಂಜಲ್ಲಿ ಚಪಾತಿ ಇದೆ. ಬನ್ನಿ, ಮೂರು ಕಾಲಾಗೋಯ್ತು, ಚಪಾತಿ ತಿನ್ಬಿಡವ. ಚಪಾತಿನ ಎತ್ಕೊಂಡು ತಟ್ಟೆಲಿ ಸರಿ ಮಾಡ್ಕೊಳಕ್ ಹೋದ್ರೆ ಒಳ್ಳೆ ರಗ್ಗೋ ಬೆಡ್ಶೀಟೋ ಎತ್ಕೊಂಡಂಗೈತೆ ನೋಡಿ. ಇವಾಗ ಗೊತ್ತಾಗುತ್ತೆ ಎಕ್ಸಾಕ್ಟ್ ಚಪಾತಿ ಸೈಜ್ ಏನು ಅಂತ. ಫ್ರೇಮಿಂದನೂ ಆಚೆ ಐತೆ. ಇಡೀ ತೊಂಬತ್ತೈದು ಕೆಜಿ ದೇಹನ ಹಂಗೆ ಮುಚ್ಚಿಬಿಡುತ್ತೆ ಚಪಾತಿ. ಬಿಲ್ಡಪ್ ಕೊಟ್ಟು ಸಾಕು ಅನ್ಸುತ್ತೆ. ಬನ್ನಿ ಚಪಾತಿ ತಿನ್ಬಿಟ್ಟು ಟ್ರೈ ಮಾಡ್ಬಿಡವ. ಸೊ ಅರ್ಧ ಗಂಟೆ ಕೂತಿದ್ನಲ್ಲ, ಸೊ ಏನಾರ ನಿಮ್ಮ ಜೊತೆ ಮಾತಾಡ್ತಾರೋ ಅಂತ ಮಾತಾಡ್ತಾನೆ ಇದ್ದೆ. ಚಟ್ನಿಗೆ ಮತ್ತೆ ಸಾಗು ಜೊತೆ ಹಂಚ್ಕೊಂಡು ಸೊ ಬಾಯಿಗೆ ಹಾಕೊಂಡು ಆಯ್ತು. ಹೆಂಗಿದೆ ಚಪಾತಿ ಅಂದರೆ ತುಂಬ ಹಾರ್ಡಾಗೂ ಇಲ್ಲ, ತುಂಬ ಸಾಫ್ಟಾಗೂ ಇಲ್ಲ, ಬಿಸಿ ಬಿಸಿಯಾಗಿ ಚೆನ್ನಾಗೈತೆ. ತುಂಬ ಕ್ಲೋಸ್ ಆಗಿ ಚಪಾತಿ ನೋಡಿ, ಹಂಗೆ ಲೇಯರ್ ಲೇಯರ್ ಆಗಿ ರೀತಿ ಇದೆ. ಸೊ ಒಂಥರ ಕ್ರಂಚಿಯಾಗಿ ಸ್ವಲ್ಪ ಸಾಫ್ಟ್ ಆಗಿದೆ. ಮೇಲ್ಗಡೆ ಲೇಯರ್ ಎಲ್ಲ ಕ್ರಂಚಿಯಾಗಿದೆ, ಒಳಗಡೆದೆಲ್ಲ ಸಾಫ್ಟ್ ಆಗಿದೆ. ಚಪಾತಿ ಇನ್ನು ಹೆಂಗಿರುತ್ತೆ ಹೇಳಿ, ಸೊ ಚಪಾತಿ ಥರನೇ ಇದೆ. ಚಪಾತಿ ನೋಡೋಕ್ಕೆ ಸ್ವಲ್ಪ ಬೆಳ್ಳಗಿದೆ ನಮ್ಮ ಮನೇಲೆಲ್ಲ ಮಾಡೋಕ್ಕಿಂತ. ಸೊ ಮೈದಾ ಏನಾರ ಮಿಕ್ಸ್ ಮಾಡಿಯಾರ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಕೀಳಕ್ಕೆಲ್ಲ ತುಂಬ ಸಾಫ್ಟ್ ಆಗಿದೆ. ತರಕಾರಿ ಸಾಗು ಇದೆ. ನಾರ್ಮಲ್ ಹೋಟೆಲಲ್ಲಿ ಏನು ತರಕಾರಿ ಸಾಗು ಕೊಡ್ತಾರೆ ಸೊ ಅದೇ ರೀತಿನೇ ಇದೆ. ಇದೊಂದು ಚಟ್ನಿ ಇದೆ, ಸ್ವಲ್ಪ ಖಾರ ಖಾರವಾಗಿ ಚಟ್ನಿ ಚೆನ್ನಾಗಿದೆ. ತರಕಾರಿ ಸಾಗು ಏನೋ ಮನೇಲಿ ಮಾಡ್ತೀವಲ್ಲ ಆ ರೀತಿ ಇಲ್ಲ, ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಾರೆ ನೋಡಿ ಆ ರೀತಿ ಎಲ್ಲ ಏನಿಲ್ಲ. ಪ್ಯೂರ್ಲಿ ಹೋಟೆಲ್ ಮಾಡೋ ಟೇಸ್ಟ್ ಏನಿದೆ ಅದೇ ಟೇಸ್ಟ್ ಇದೆ. ಈ ಚಪಾತಿನ ಬಿಸಿ ಇದ್ದಾಗಲೇ ಫುಲ್ ತಿನ್ನಕ್ಕಾಗಲ್ಲ, ಯಾಕಂದ್ರೆ ತುಂಬ ದೊಡ್ಡ ಚಪಾತಿ. ಸೊ ತಣ್ಣಗಾಗ್ತಿದ್ದಂಗೆ ಸ್ವಲ್ಪ ಎಫರ್ಟ್ ಹಾಕಬೇಕು ಕೀಳಕ್ಕೆ. ಸ್ವಲ್ಪ ರಬ್ಬರ್ ರೀತಿ ಅನಿಸ್ತಾ ಇದೆ. ಮೈದಾ ಹಾಕಿರ ಅಂತ ಡೌಟು, ಗೊತ್ತಿಲ್ಲ. ಫೈನಲಿ ಈ ಚಪಾತಿ ಹೆಂಗೈತೆ ಅಂತ ಹೇಳ್ಬಿಡುಗರು ಅಂತಂದ್ರೆ, ಇಷ್ಟು ದೊಡ್ಡ ಚಪಾತಿ ಏನಿದೆ ಅದನ್ನು ನೀವು ಹೋಟೆಲ್ಗಳಲ್ಲಿ ರೆಗ್ಯುಲರ್ ಆಗಿ ಎಲ್ಲೂ ನೋಡೋಕ್ಕಾಗಲ್ಲ. ತುಂಬ ಯೂನಿಕ್ ಆಗಿದೆ. ಆ ದೊಡ್ಡ ಚಪಾತಿ ಅನ್ನೋದೇ ಯೂನಿಕ್ಕು. ಸೊ ಆ ಸಾಗುಲು ಅಂತ ಸ್ಪೆಷಲ್ ಇಲ್ಲ, ಚಟ್ನಿ ನಾರ್ಮಲ್ ಆಗಿದೆ. ಸೊ ಈ ಚಪಾತಿನ ನೀವು ಬಿಸಿಲೇ ತಿಂದರೆ ಸಾಫ್ಟ್ ಆಗಿರುತ್ತೆ. ಸೊ ತಣ್ಣಗಾಗ್ತಿದ್ರೆ ನಾನು ಮೊದಲೇ ಹೇಳ್ದಂಗೆ ಹಾರ್ಡಾಗುತ್ತೆ. ಮುಕ್ಕಾಲು ಗಂಟೆ ವೆಯ್ಟ್ ಮಾಡ್ಬಿಟ್ಟು ಈ ಚಪಾತಿ ತಿಂದಿದ್ದು ವರ್ತಾಗುರು ಅಂತ ಕೇಳಿದ್ರೆ ನನಗೇನು ಅಷ್ಟಾಗ ಅನ್ನಿಸ್ಲಿಲ್ಲ. ಸೊ ಏನು ಚಪಾತಿ ಅಂದರೆ ಬಿಡಿ, ಅದ್ರಲ್ಲಿ ತುಂಬ ಏನು ಟೇಸ್ಟ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಂಗೇನಿಲ್ಲ. ಸೊ ಆ ಸಾಗುಲ್ ಏನಾದ್ರು ಇವ್ರ ಸ್ಟೈಲು ಅಥವಾ ಯೂನಿಕ್ನೆಸ್ಸು ಡಿಫ್ರೆಂಟ್ ಆಗಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಸೊ ಅದರಲ್ಲೂ ಅಂಥದ್ದೇನು ಕಾಣಿಸ್ತಿಲ್ಲ ನನಗೆ. ನಾರ್ಮಲ್ ಹೋಟೆಲ್ ಸ್ಟೈಲ್ ರೀತಿಯೇ ಇತ್ತು. ಈ ಥರ ಸಾಗು ಎಲ್ಲ ಹೋಟ್ಲುಗಳಲ್ಲೂ ಸಿಗುತ್ತೆ. ಏನು ಹೊಸತನ ಯೂನಿಕ್ನೆಸ್ ಅಂತಂದರೆ ಆ ದೊಡ್ಡ ಚಪಾತಿ, ಆ ಚಪಾತಿಗೋಸ್ಕರ ಕಾಯೋದು ಅರ್ಧ ಗಂಟೆ ಮುಕ್ಕಾಲು ಗಂಟೆ. ಸೊ ಆ ಎಕ್ಸ್ಪೀರಿಯನ್ಸ್ ಅಂತೂ ಖಂಡಿತ ಮಾಡ್ಬೋದು. ನೀವೇನಾದ್ರು Nanjangud ಸೈಡ್ ಬಂತು ಅಂದರೆ, Nanjangud ದೇವಸ್ಥಾನದ ಹತ್ರ ಬಂತು ಅಂದರೆ ಮಿಸ್ ಮಾಡದೆ ಒಂದ್ಸಲಿ ಟ್ರೈ ಮಾಡಿ. ಸುಮಾರು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಓಪನ್ ಇರುತ್ತಂತೆ. ಎಲ್ಲ ಟೈಮಲ್ಲೂ ಚಪಾತಿ ಸಿಗುತ್ತೆ. ಭಾನುವಾರ ರಜಾ ಇರುತ್ತೆ. ಸುಮಾರು ಎರಡು ಜನ್ರೇಷನ್ ಮೂರು ಜನ್ರೇಷನಿಂದ ಈ ಹೋಟೆಲನ್ನು ನಡೆಸ್ಕೊ ಬರ್ತಾ ಇದ್ದಾರೆ. ತುಂಬ ವರ್ಷಗಳಿಂದ ಈ ಹೋಟೆಲ್ ನಡೀತಾ ಇದೆ. ನನ್ನ ಆನೆಸ್ಟ್ ಒಪಿನಿಯನ್ನ ಹೇಳಿದ್ದೀನಿ. ಸೊ ನೀವೇನಾದರೂ ಆಲ್ರೆಡಿ ಈ ಹೋಟೆಲ್ ಬಂದು ಚಪಾತಿನ ಟ್ರೈ ಮಾಡಿದರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ಚಪಾತಿ ತಿಂದಿದ್ದಕ್ಕೆ ಸೊ ಸಾಗುಲಾರು ಸ್ವಲ್ಪ ಯೂನಿಕ್ನೆಸ್ಸು, ಇವ್ರದೇ ಸಪ್ರೇಟ್ ಟೇಸ್ಟ್ ಅನ್ನೋದು ಇದ್ದಿದ್ರೆ ಮಜಾ ಬರ್ತಿತ್ತು. ಬೇರೆ ಹೋಟ್ಲುಗಳಲ್ಲಿ ರೆಡಿಮೇಡ್ ಚಪಾತಿ ಒಂದು ಬೇಯಿಸ್ಕೊಡ್ತಾರಲ್ಲ, ಸೊ ಆ ಟೇಸ್ಟ್ ಬಿಟ್ಬಿಟ್ಟು ಅವರೇ ಅಲ್ಲೇ ಮಾಡಿ ಚಪಾತಿನ ಸುಟ್ಕೊಡ್ತಾರೆ ನೋಡಿ, ಆ ಟೇಸ್ಟ್ ರೀತಿನೇ ಈ ಚಪಾತಿನೂ ಇತ್ತು. ಈ ವಿಡಿಯೋನಾರ ಇಷ್ಟ ಆಯಿತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. Nanjangud ನಂಜುಂಡೇಶ್ವರನ ಹಿಂದ್ಗಡೆಯಿಂದ ದೇವಸ್ಥಾನ ತೋರಿಸ್ತಾ ಇದೀನಿ, ಒಂದ್ಸಲಿ ಹಂಗೆ ಕೈ ಮುಕ್ಕೊಂಬಿಡಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.